Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ 10 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಷಟ್ಪದಿಗಳಲ್ಲಿ ಇದು ಅತ್ಯಂತ ದೊಡ್ಡದು. ಆಯ್ಕೆಗಳು: ಶರ, ಭಾಮಿನಿ, ಕುಸುಮ, ವಾರ್ಧಕ. ಸರಿಯಾದ ಉತ್ತರ ವಾರ್ಧಕ. ನವ್ಯ ಕಾವ್ಯ ಕಾವ್ಯ ಪ್ರಕಾರಕ್ಕೆ ಆ ಹೆಸರನ್ನು ಕೊಟ್ಟವರು. ಆಯ್ಕೆಗಳು: ಗೋಪಾಲಕೃಷ್ಣ ಅಡಿಗ, ವಿಕ್ರ ಗೋಕಾಕ್, BM Srikantaiah, Kuvempu. ಸರಿಯಾದ ಉತ್ತರ ವಿಕ್ರ ಗೋಕಾಕ್.
And I'm the only one who speaks. It's
ದಕ್ಷಿಣ ಆಫ್ರಿಕಾದ ಕೇಪ್ ಆಫ್ ಗುಡ್ ಹೋಪ್ ಭೂಶಿರವನ್ನು ಕಂಡುಹಿಡಿದ ನಾವಿಕ ಯಾರು? ಆಯ್ಕೆಗಳು: Columbus, Vasco da Gama, Bartolomeu Dias, Amundsen. ಸರಿಯಾದ ಉತ್ತರ ಬಾರ್ತಲೋಮ ಡಯಾಸ್. ಹೈದರಾಬಾದಿನ ನಿಜಾಮರ ನಿಯಂತ್ರಣದಲ್ಲಿದ್ದ ಹೈದರಾಬಾದ್ ಕರ್ನಾಟಕ ಪ್ರದೇಶವು ಭಾರತದ ಒಕ್ಕೂಟಕ್ಕೆ ಸೇರಿದ್ದು. ಆಯ್ಕೆಗಳು: 1947 ಆಗಸ್ಟ್ನಲ್ಲಿ, 1947 ಸೆಪ್ಟೆಂಬರ್ನಲ್ಲಿ, 1948 ಆಗಸ್ಟ್ನಲ್ಲಿ, 1948 ಸೆಪ್ಟೆಂಬರ್ನಲ್ಲಿ. ಸರಿಯಾದ ಉತ್ತರ 1948 ಸೆಪ್ಟೆಂಬರ್ನಲ್ಲಿ. ದೇಶವೊಂದರ ಆರ್ಥಿಕ ಪ್ರಗತಿ ಅತ್ಯಂತ ಸಮರ್ಪಕ ಅಳತೆಗಳು. ಆಯ್ಕೆಗಳು: ಸಗಟು ದೇಶೀಯ ಉತ್ಪನ್ನ, ನಿವ್ವಳ ದೇಶೀಯ ಉತ್ಪನ್ನ, ನಿವ್ವಳ ರಾಷ್ಟ್ರೀಯ ಉತ್ಪನ್ನ, ನೈಜ ತಲಾ ಆದಾಯ. ಸರಿಯಾದ ಉತ್ತರ ನೈಜ ತಲಾ ಆದಾಯ.
Even when you're next to me, I feel like you were gone.
ಅತ್ಯಂತ ಹಗುರವಾದ ಅನಿಲ ಯಾವುದು? ಆಯ್ಕೆಗಳು: ಆಮ್ಲಜನಕ, ಇಂಗಾಲ, ಸಾರಜನಕ, ಜಲಜನಕ. ಸರಿಯಾದ ಉತ್ತರ ಜಲಜನಕ.
ಕೆಳಗಿನವುಗಳಲ್ಲಿ ಯಾವುದು ಏಷ್ಯಾದಲ್ಲಿ ಅತಿದೊಡ್ಡ ಉಪ್ಪು ನೀರಿನ ಸರೋವರವಾಗಿದೆ? ಆಯ್ಕೆಗಳು: ಚಿಲ್ಕಾ ಸರೋವರ, ವುಲಾರ್ ಸರೋವರ, ನಲ್ ಸರೋವರ, ಯಾವುದೂ ಅಲ್ಲ. ಸರಿಯಾದ ಉತ್ತರ ಚಿಲ್ಕಾ ಸರೋವರ. ಸುಚೇತಾ ಕೃಪಲಾನಿ ಯಾವ ರಾಜ್ಯದ ಮೊದಲ ಮಹಿಳಾ ಮುಖ್ಯಮಂತ್ರಿಯಾಗಿದ್ದರು? ಆಯ್ಕೆಗಳು: ರಾಜಸ್ಥಾನ, ಆಂಧ್ರ ಪ್ರದೇಶ್, ಗುಜರಾತ್, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಉತ್ತರ ಪ್ರದೇಶ್. ಅತಿ ಹೆಚ್ಚು ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ ಗುಪ್ತರ ಅರಸ ಯಾರು? ಆಯ್ಕೆಗಳು: ಸಮುದ್ರಗುಪ್ತ, ಒಂದನೇ ಚಂದ್ರಗುಪ್ತ, ಒಂದನೇ ಕುಮಾರಗುಪ್ತ, ಎರಡನೇ ಚಂದ್ರಗುಪ್ತ. ಸರಿಯಾದ ಉತ್ತರ ಒಂದನೇ ಕುಮಾರಗುಪ್ತ. ಜಾತಕ ತಿಲಕ ಎಂಬ ಗ್ರಂಥವನ್ನು ಬರೆದವರು ಯಾರು? ಆಯ್ಕೆಗಳು: ಶ್ರೀಧರಾಚಾರ್ಯ, ಮೂರನೇ ಸೋಮೇಶ್ವರ, ಚಾವುಂಡರಾಯ, ಕೀರ್ತಿವರ್ಮ. ಸರಿಯಾದ ಉತ್ತರ ಶ್ರೀಧರಾಚಾರ್ಯ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thanks for watching.